Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ. ಇದನ್ನು ಕೇಳುತ್ತಿರುವ ಸಹೋದರ ಸಹೋದರಿಯರು, ಅವರ ಮಕ್ಕಳನ್ನು ಎಲ್ಲರನ್ನೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ವ್ಯಭಿಚಾರಿಗಳೇ ಎಚ್ಚರ ಭಾಗ 1. ವ್ಯಭಿಚಾರಿಗಳೇ ಎಚ್ಚರ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇದು ಎಲ್ಲ ಪುರುಷ ಮತ್ತು ಸ್ತ್ರೀಯರಿಗೆ ಹಾಗೂ ಯೌವನಸ್ಥ ಹುಡುಗ ಹುಡುಗಿಯರಿಗೂ ಕೂಡ ಎಲ್ಲರೂ ವ್ಯಭಿಚಾರಿಗಳು ಬಹಳ ಎಚ್ಚರದಿಂದಿರಬೇಕು. ಹಾಗೆ ವಚನ ಮಾರ್ಕ 1:4. ಪ್ರವಾದಿಯಾದ ಯೆಶಾಯನ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ಯೋಹಾನನು ಬಂದು ಜನರಿಗೆ, ನೀವು ಪಾಪ ಪರಿಹಾರಕ್ಕಾಗಿ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕೆಂದು ಸಾರಿ ಹೇಳುತ್ತಾ ಅಡವಿಯಲ್ಲಿ ದೀಕ್ಷಾಸ್ನಾನ ಮಾಡಿಸುತ್ತಾ ಇದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಗಲಿಲೇಯ ಪ್ರಾಂತ್ಯದಲ್ಲಿ ಯಹೂದ್ಯರು ದೀಕ್ಷಾಸ್ನಾನಕ್ಕೆ ಬಂದರು. ಯೋಹಾನನ ಸುವಾರ್ತೆಯನ್ನ ಕೇಳಿದಾಗ ಪಾಪ ಪರಿಹಾರಕ್ಕಾಗಿ ಹಾಗೆ ನೀವು ದೀಕ್ಷಾಸ್ನಾನ ಮಾಡಿಸಿಕೊಂಡು ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತ. ಇವತ್ತು ಅನೇಕ ನಾವು ಮತ್ತು ಯೌವನಸ್ಥರು ಕೂಡ ಏನಾಗಿದ್ದಾರೆ, ಇವತ್ತು ದೇವರು ದೇವರ ಆರಿಸಿಕೊಂಡವರ ಮುಖಾಂತರ ಸುವಾರ್ತೆಯನ್ನು ಸಾರಿಸಿದ್ದಾರೆ, ದೀಕ್ಷಾಸ್ನಾನವನ್ನು ಕೂಡ ಪಡೆದುಕೊಂಡಿದ್ದಾರೆ. ಆದರೆ ದೇವರ ಕಡೆಗೆ ಅಂದರೆ ಹಿಂದಿನ ಪಾಪಗಳನ್ನ ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿ, ದೀಕ್ಷಾಸ್ನಾನದ ಮೂಲಕ ಪಾಪ ಪರಿಹಾರ, ಆಮೇಲೆ ದೇವರ ಮಾರ್ಗದಲ್ಲಿ ನಡೆಯಬೇಕು ಎಂಬುದಾಗಿ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರಲ್ಲಿ 7 ಮತ್ತು 8ನೇ ವಚನ, ಮಾರ್ಕ 1:7-8. ಅವನು ನನಗಿಂತ ಶಕ್ತನು, ನನ್ನ ಹಿಂದೆ ಬರುತ್ತಾನೆ, ಆತನ ಕೆರಗಳ ಬಾರನ್ನು ಬಗ್ಗಿಕೊಂಡು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ. ನಾನು ನಿಮಗೆ ನೀರಿನ ಸ್ನಾನ ಮಾಡಿಸೆನು, ಆತನಾದರೂ ನಿಮಗೆ ಪವಿತ್ರಾತ್ಮರ ಸ್ನಾನ ಮಾಡಿಸುವನು ಎಂದು ಸಾರಿ ಹೇಳಿದನು. ನೋಡಿ, ಅಂದರೆ ದೀಕ್ಷಾ ಸ್ನಾನ ಅಂದರೆ ನಾವು ದೇವರೊಂದಿಗೆ ಜೀವಿಸಲಿಕ್ಕೆ ಒಂದು ಹೆಜ್ಜೆ ಇಡುವುದು, ಒಂದು ಪ್ರಮಾಣ ಮಾಡುವುದಾಗಿದೆ ದೇವರಿಗೆ. ಯಾಕೆಂದ್ರೆ ಇವತ್ತೊಂದು ನಮ್ಮದು ಮನೆ, ಆಸ್ತಿ, ವಾಹನಗಳು ಯಾವುದಾದ್ರೂ ನಮ್ಮದು ಸ್ವಂತ ಅಂತ ಹೇಳಬೇಕಾದ್ರೆ ನಾವು ಇವತ್ತು ಅದನ್ನ ಏನ್ ಮಾಡಬೇಕು, ಲೈಸೆನ್ಸ್ ಅನ್ನು ಹೊಂದಿರಬೇಕು, ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಬೇಕು, ಆಗ ಮಾತ್ರ ಅದು ನಮ್ಮದು. ಹಾಗೆ ನಾವು ದೇವರ ನಾಮದಲ್ಲಿ ಕೂಡ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದು ದೇವರಿಗೆ ಒಂದು ವಾಗ್ದಾನ ಮಾಡುವಂಥದ್ದು, ನಾನು ನಿನ್ನೊಂದಿಗೆ ಜೀವಿಸ್ತೇನೆ ಎಂಬುದಾಗಿ ಒಂದು ವಾಗ್ದಾನ.
ಆಮೇಲೆ ಅದಕ್ಕೆ ಯೋಹಾನ ಹೇಳ್ತಾನೆ, ನಾನು ನಿಮಗೆ ನೀರಿನ ದೀಕ್ಷಾಸ್ನಾನವನ್ನು ಮಾಡಿಸಿದನು ಅಂದ್ರೆ ಅದು ಪ್ರಥಮ ಹೆಜ್ಜೆ ಮಾತ್ರ, ಒಂದು ಗುರುತು. ಆತನಾದರೂ ನಿಮಗೆ ಪವಿತ್ರಾತ್ಮ ಸ್ನಾನ ಮಾಡಿಸುವನು ಎಂದು ಸಾರಿ ಹೇಳಿದನು. ಪವಿತ್ರಾತ್ಮ ದೀಕ್ಷಾಸ್ನಾನ ಪಡೆದ ಮೇಲೆ ದೇವರ ವಿಷಯವನ್ನು, ವಾಕ್ಯವನ್ನು ಸರಿಯಾಗಿ ಅರಿತುಕೊಂಡು, 10 ದಶಾಜ್ಞೆಗಳು ಮತ್ತು ಎಲ್ಲಾ ದೇವರ ವಾಕ್ಯಗಳನ್ನು ಅರಿತುಕೊಂಡು ಪಾಪಗಳನ್ನು ಬಿಟ್ಟು ದೇವರ ಮಾರ್ಗದಲ್ಲಿ ನಡೆಸಿದರೆ ಮಾತ್ರ ಪವಿತ್ರಾತ್ಮರ ಸ್ಥಾನ ಅಂದರೆ ಪವಿತ್ರಾತ್ಮರು ಕೂಡ ನಮ್ಮನ್ನು ಶುದ್ಧೀಕರಿಸ್ತಾರೆ. ಪವಿತ್ರಾತ್ಮರ ಮೂಲಕ ತಂದೆಯಾದ ದೇವರು ನಮ್ಮನ್ನು ಶುದ್ಧೀಕರಿಸ್ತಾರೆ. ದೇವರ ಆಶೀರ್ವಾದ ನಮ್ಮಲ್ಲಿಗೆ ಬರುತ್ತದೆ ಎಂಬುದಾಗಿ. ಒಂದು ವೇಳೆ ತಪ್ಪಿ ಹೋದರೆ ಮತ್ತಾಯ 3:10 ಈಗಾಗಲೇ ಮರದ ಬುಡಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ, ಒಳ್ಳೆ ಫಲ ಕೊಡಲಾಗದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಗೆ ಹಾಕಲಾಗುವುದು ಎಂಬುದಾಗಿ ಸ್ನಾನಿಕ ಯೋಹಾನ ಬಹಳ ಚೆನ್ನಾಗಿ ಎಚ್ಚರಿಸ್ತಾನೆ. ಆದರೆ ದೀಕ್ಷಾಸ್ನಾನವನ್ನು ಪಡೆದ ಮೇಲೆ ಹಿಂದಿನ ಕೆಲಸ ಬರೀ ವ್ಯಭಿಚಾರ ಮಾತ್ರವಲ್ಲ, ಅದರಲ್ಲಿ ವಿಶೇಷವಾಗಿ ವ್ಯಭಿಚಾರ, 10 ಆಜ್ಞೆಗಳಿಗೂ ಇತರ ವಾಕ್ಯಗಳಿಗೂ ವಿಧೇಯರಾಗಿ ಜೀವಿಸದೆ ಹೋದರೆ ನಾನಾ ರೀತಿ ಕಷ್ಟ, ಸಂಕಟ, ದುಃಖಗಳಿಗೆ ನಾವು ಒಳಗಾಗ್ತೇವೆ, ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ದಾನ ಧರ್ಮ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಏನೂ ಪ್ರಯೋಜನ ಬರುವುದಿಲ್ಲ. ಆದ್ದರಿಂದ ದೀಕ್ಷಾಸ್ನಾನ ಆದಂತ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ಇದು ಎಲ್ಲರಿಗೂ, ಇಡೀ ಮಾನವ ಕುಲಕ್ಕೆ ಸಂಬಂಧಪಡುತ್ತದೆ. ಆದರೆ ವಿಶೇಷವಾಗಿ ದೀಕ್ಷಾಸ್ನಾನ ಪಡೆದವರು ಬಹಳ ಎಚ್ಚರವಾಗಿರಬೇಕು, ಅವರಿಗೆ ಶಿಕ್ಷೆ ಜಾಸ್ತಿ ಎಂಬುದಾಗಿ ಈ ನಮಗೆ ಬೈಬಲ್ ವಾಕ್ಯ ಬೇರೆ ಕಡೆಗೆ ತಿಳಿಸಲ್ಪಡುತ್ತದೆ. ಆದ್ದರಿಂದ ಎಲ್ಲಾ ವಿಷಯದಲ್ಲಿ ಅದರ ವಿಶೇಷವಾಗಿ ವ್ಯಭಿಚಾರದ್ದು ಬಹಳ ದೊಡ್ಡ ಕೋಪ ದೇವರಿಗೆ. ಅದನ್ನು ಹಿಂದಿನ ತರಗತಿಯಲ್ಲಿ, ಹಿಂದಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಆದ್ದರಿಂದ ಬಹಳ ಎಚ್ಚರ. ಮುಂದೆ ಹೋಗೋಣ. ರೋಮ 6:12-23. ರೋಮ 6:12-23. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವುದರಿಂದ ಸಾಯತಕ್ಕ ನಿಮ್ಮ ದೇಹದ ಮೇಲೆ ಪಾಪವನ್ನು ಅಳಗೊಡಿಸಿ ನೀವು ದೇಹದ ದುರಾಚಾರಗಳಿಗೆ ಒಳಪಡಬೇಡಿರಿ. ನೋಡಿ, ಹೀಗಿದ್ದರೆ ಇನ್ನು ಮೇಲೆ ದೀಕ್ಷಾಸ್ನಾನವನ್ನು ಪಡೆದುಕೊಂಡ ಮೇಲೆ ನಮ್ಮ ಸ್ವಂತ ದೇಹ, ಇದು ನನ್ನ ದೇಹ, ಏನ್ ಬೇಕಾದರೂ ಆಗ್ತದೆ ಎಂಬುದಾಗಿ ನಾವು ಖಂಡಿತವಾಗಿ ಅದನ್ನು ಮಾಡಿ ಮತ್ತೆ ನಮ್ಮ ದೇಹವನ್ನ ದುರಾಚಾರಗಳಿಗೆ ಒಳಪಡಿಸಬಾರದು. ಇದು ಮಾತ್ರ 13. ಇದು ಮಾತ್ರವಲ್ಲದೆ ನೀವು ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸುವವರಾಗಿದ್ದು ದುಷ್ಟತ್ವವನ್ನು ನಡೆಸುವ ಸಾಧನಗಳಾಗಿ ಮಾಡಬೇಡಿರಿ. ಹಾಗೆ ಮತ್ತೆ ನಮ್ಮ ಕಣ್ಣು, ಕೈ, ಕಾಲು, ಮುಖ, ಕಿವಿ ಯಾವುದೇ ಇರ್ಬೋದು, ಶರೀರದ ಇತರ ಅಂಗಗಳು ಕೂಡ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಾವು ಒಪ್ಪಿಸಿಕೊಡಬಾರದು. ಅಂದ್ರೆ ಕಣ್ಣು ಕೆಟ್ಟದು, ಒಂದೊಂದು ಕಡೆ ಹೋಗುವಾಗ ಕೂತಲ್ಲೇ ಬಂದಲ್ಲಿ ಕೆಟ್ಟದು ಮಾಡು, ಯಾರೋ ಕೆಟ್ಟ ಮಾಡ್ತಿದ್ದಾರೆ, ಕಣ್ಣು ತಿರುಗಿಸಿ ಬಿಡಬೇಕು, ಮಾತು ಕೇಳ್ತಾ ಇರ್ಬೋದು, ಅಲ್ಲಿ ನಿಲ್ಬಾರ್ದು, ತಿರುಗಿಸಿ ಬಿಡಬೇಕು, ಅಂತಲ್ಲಿಗೆ ನಮ್ಮ ಕಾಲು ಹೋಗ್ಬಾರ್ದು, ನಮ್ಮ ಕೈ ಅಂತ ಕೆಲಸ ಮಾಡಬಾರ್ದು, ಮನಸ್ಸು ಅಂತ ಕಡೆಗೆ ಕೊಡಬಾರ್ದು ಅಂತ ಇದರ ಅರ್ಥ.
ಆದರೆ ಸತ್ತವರೊಳಗಿಂದ ಜೀವಿತರಾಗಿರಲಾಗಿ ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳನ್ನು ನಡೆಸುವ ಸಾಧನಗಳನ್ನಾಗಿ ಆತನಿಗೆ ಸಮರ್ಪಿಸಿರಿ. ಹಾಗೆ ಸಂಪೂರ್ಣವಾಗಿ ಇನ್ನು ಮುಂದೆ ಇದು ನಂದಲ್ಲ, ಇದು ಸಂಪೂರ್ಣ ದೇವರದ್ದು. ಹೌದು, ಆದಿಯಿಂದ ನಾವು ನೋಡುವಾಗ ದೇವರಿಂದ ನಾವು ಸೃಷ್ಟಿಸಲ್ಪಟ್ಟಿದ್ದೇವೆ. ಪ್ರತಿಯೊಂದು ನಮಗೆ ಶರೀರದ ಅಂಗಾಂಗಗಳನ್ನು ಕೂಡ ದೇವರೇ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಒಂದು ವೇಳೆ ತಿಳಿಯದಿದ್ದಾಗ ತಪ್ಪು ಮಾಡಿ ದೀಕ್ಷಾಸ್ನಾನವನ್ನು ಪಡೆದುಕೊಂಡ ಮೇಲೆ ಮತ್ತೆ ಅದಕ್ಕೆ ನಮ್ಮ ಶರೀರದ ಯಾವುದೇ ಅಂಗಗಳು, ಇಡೀ ಶರೀರವನ್ನು ಒಪ್ಪಿಸಿಕೊಡಬಾರದು. ದೇವರಿಗೆ ನಾವು ಒಪ್ಪಿಸಿಕೊಡಬೇಕು, ಪರಿಶುದ್ಧರಾಗಬೇಕು ಅಂತ ಇದರ ಅರ್ಥ. 14ನೇ ವಚನ, ಯಾಕೆಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ಹಾಗೆ ನಡ್ಕೊಂಡಾಗ ಪಾಪಕ್ಕೆ ನಮ್ಮ ಮೇಲೆ ಯಾವುದೇ ಅಧಿಕಾರವಿಲ್ಲ. ಒಂದು ವೇಳೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಪಾಪ ನಮ್ಮನ್ನು ನಡೆಸಿ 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 ಅದೇ ಪಾಪದಿಂದ ನಾವು ನಾನಾ ತರದ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಹಾಗೆ ಧರ್ಮಶಾಸ್ತ್ರ ಅಂದ್ರೆ 10 ಆಜ್ಞೆಗಳಿಗೆ ನಾವು ಯಾವಾಗಲೂ ಅದನ್ನು ಚೆನ್ನಾಗಿ ಇಟ್ಟು ಅದನ್ನ ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿದರೆ ಮಾತ್ರ ನಾವು ಏನಾಗ್ತೇವೆ, ದೇವರಿಂದ ನಮಗೆ ಆಶೀರ್ವಾದ. ಇಲ್ಲದಿದ್ರೆ ನಾವು ಅದಕ್ಕೆ ಅಧೀನರಾಗಿ ಮತ್ತು ಮತ್ತು ಪಾಪಕ್ಕೆ ಹೋಗ್ತಾ ಇದ್ದೇವೆ. ಕೃಪೆಗೆ ಅಧೀನರಾಗಿದ್ದೀವರಷ್ಟೇ. ಈಗ ನಾವು ದೇವರ ಪ್ರೀತಿಯಲ್ಲಿ ನಡೆಯಬೇಕು. ಇನ್ನು ಮುಂದೆ 10 ಆಜ್ಞೆಗಳನ್ನು ಸರಿಯಾಗಿ ತಿಳ್ಕೊಂಡು ಅದಕ್ಕೆ ವಿರುದ್ಧವಾಗಿ ನಡೆಯಬಾರದು. 13. ಹಾಗಾದರೆ ನೀವು ಧರ್ಮಶಾಸ್ತ್ರ ಅಧೀನರಲ್ಲ, ಕೃಪರಾಗಿದ್ದಾರೆಂದು ಪಾಪವನ್ನು ಮಾಡಬಹುದೋ? ಎಂದಿಗೂ ಮಾಡಬಾರದು. ಹಾಗಾದರೆ ಅನೇಕರು ಹೇಳ್ತಾರೆ 10 ಆಜ್ಞೆಗಳು ನಮಗೆ ಬೇಡವೇ ಬೇಡ, ಅದು ನಮ್ಮ ಪಾಪಗಳನ್ನು ತೋರಿಸಿಕೊಡ್ತದೆ ಎಂಬುದಾಗಿ ನಾವು ಹಿಂದಿನ ಬಹಳ ಸಂದೇಶದಲ್ಲಿ ತಿಳಿದುಕೊಂಡಿದ್ದೇವೆ. ಆದ್ರಿಂದ ಎಂದಿಗೂ ಅದನ್ನು ನಾವು ಮಾಡಕೂಡದು, ಅದಕ್ಕೆ ವಿರುದ್ಧವಾಗಿ. ನೀವು ಯಾವನಿಗೆ ದಾಸರಂತೆ ವಿಧೇಯರಾಗುತ್ತೇವೆಂದು ನಿಮ್ಮನ್ನು ಒಪ್ಪಿಸಿಕೊಡುತ್ತೀರೋ ಆ ಯಜಮಾನನಿಗೆ ದಾಸರಾಗಿಯೇ ಇರುವಿರೆಂದು ನಿಮಗೆ ಗೊತ್ತಿಲ್ಲವೋ? ಪಾಪಕ್ಕೆ ದಾಸರಾದರೆ ಮರಣವೇ ಫಲ, ನಂಬಿಕೆ ಎಂಬ ವಿಧೇಯತ್ವಕ್ಕೆ ದಾಸರಾದರೆ ನೀತಿಯೇ ಫಲ. ಈಗ ಈ ಹಿಂದೆ ನಾವು ದೇವರನ್ನು ಅರಿಯೋದಕ್ಕಿಂತ ಹಿಂದೆ ನಾವು ಲೋಕದ ವಿಷಯದಲ್ಲಿ ಸೈತಾನನಿಗೆ ದಾಸರಾಗಿದ್ದೇವೆ. ಹಾಗೆ ದೀಕ್ಷಾ ಸ್ನಾನದ ಮೂಲಕ ನಾವು ಏನಾಗಿದ್ದೇವೆ, ದೇವರು ನಮ್ಮ ಪಾಪವನ್ನು ತೊಲಗಿಸಿ ನಾವು ದೇವರಿಗೆ ನಾವು ದಾಸರಾಗಿದ್ದೇವೆ. ಆದ್ರಿಂದ ಇನ್ನು ಏನ್ ಮಾಡಬೇಕು, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಾವು ಜೀವಿಸಬಾರದು. ಪ್ರತಿಯೊಂದು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕಾಗಿದೆ. ಅದು ನಾವು ದೇವರ ದಾಸತ್ವದಲ್ಲಿ ಈಗ ನಾವು ಇದ್ದೇವೆ. ಅದು ನೀತಿ ಎಂಬ ಫಲವನ್ನು ನಮಗೆ ಕೊಡ್ತದೆ. ಒಂದು ವೇಳೆ ಮತ್ತೆ ಮತ್ತೆ ನಾವು ಅರಿತುಕೊಂಡು ಪಾಪಕ್ಕೆ ಹೋದರೆ ಅದು ಮರಣವೇ ಫಲ. ನಾನಾ ರೀತಿ ಭೂಲೋಕದಲ್ಲಿ ಕಷ್ಟ ಸಂಕಟ ದುಃಖಗಳು, ಈ ಜೀವವೇ ಹೋಗ್ಬೋದು, ಕೈಕಾಲು ಮುರ್ಕೊಳ್ಬೋದು, ಜೈಲಿಗೆ ಹೋಗ್ಬೋದು, ಜೈಲಲ್ಲಿ ಇರ್ಬೋದು, ಪೊಲೀಸರ ಕೈಲಿ ಒದೆ ತಿನ್ಬೋದು, ಇದು ನಾನಾ ಥರದ್ದು. ಆಮೇಲೆ ನ್ಯಾಯ ತೀರ್ಪಿನ ದಿವಸ ಕೂಡ ನಮ್ಮ ಆತ್ಮ ನೇರವಾಗಿ ನರಕಕ್ಕೆ ಹೋಗ್ತದೆ.
ಇದು ಮರಣವೇ ಫಲ. ಆದ್ರಿಂದ ದೀಕ್ಷಾಸ್ನಾನ ಪಡೆದ ಮೇಲೆ ಬಹಳ ಎಚ್ಚರವಾಗಿರಬೇಕು ಎಲ್ಲ ವಿಷಯಗಳಲ್ಲಿಯೂ. ಅದಕ್ಕೂ ವ್ಯಭಿಚಾರ ಎಂಬ ಒಂದು ಬಹಳ ಒಂದು ಕೆಟ್ಟ ವಿಚಾರದಲ್ಲಿ ಬಹಳ ಎಚ್ಚರವಾಗಿರಬೇಕು. ಇದರಲ್ಲಿ ಅನೇಕರು ದೀಕ್ಷಾಸ್ನಾನ ಪಡೆದವರು ಕೂಡ ಇವತ್ತು ಒಬ್ಬೊಬ್ಬರು ಜೈಲಲ್ಲಿ ನೋಡಿ ಕೊಳೀತಾ ಇದ್ದಾರೆ. ಎಂತೆಂಥ ಘಟಿಗಳು, ಎಂಥ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಎಲ್ಲರೂ ಇಡೀ ಲೋಕಕ್ಕೆ ಗೊತ್ತಾಗಿದೆ. ಇದನ್ನೇ ನೋಡಿ ತಿಳ್ಕೊಳ್ಬೇಕು. 17. ಆದರೆ ನೀವು ಮುಂಚೆ ಪಾಪಕ್ಕೆ ದಾಸರಾಗಿದ್ದರೂ ನಿಮಗೆ ಕಲಿಸಿಕೊಟ್ಟ ಬೋಧನೆಗೆ ನೀವು ಮನಪೂರ್ವಕವಾಗಿ ಅಧೀನರಾದರಿಂದಲೂ, ನೋಡಿ, ಮೊದಲು ತಿಳಿಸಿಕೊಟ್ಟು ಕೊಟ್ಟು ಕೊಟ್ಟು ಮತ್ತೆ ಪುನಃ ಆ ಪಾಪಕ್ಕೆ ಅಧೀನರಾದರಿಂದಲೂ ಪಾಪದಿಂದ ಬಿಡುಗಡೆಯನ್ನು ಹೊಂದಿ ನೀತಿಗೆ ದಾಸರಾದೆಂದು ನಿಮಗೆ ಸ್ತೋತ್ರವಾಗಲಿ. ಹಾಗೆ ತಿಳಿಸಿದಾಗ ಪಾಪಕ್ಕೆ ಬಿಡುಗಡೆ ಹೊಂದಿ ನಾವು ನೀತಿಗೆ ದಾಸರಾದಾಗ ದೇವರಿಗೆ ಸ್ತೋತ್ರ. ಆಗ ಇವತ್ತು ನಾವು ಏನಾಗಬೇಕು? ನೀತಿಗೆ ದಾಸರಾಗಬೇಕು ಹೊರತು ಹಿಂದಿನ ಜೀವಿತ ಏನಾದರೂ ಇದ್ರೆ ಅದನ್ನ ಬಿಟ್ಟು ಬಿಡಬೇಕು. ಕೆಟ್ಟ ವಿಚಾರಗಳು, ಪ್ರತಿಯೊಂದು ವಿಚಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 19. ನಿಮ್ಮ ನರಭಾವದ ಬಲಹೀನತೆಯ ದಿಸೆಯಿಂದ ಲೋಕರೀತಿಯಾಗಿ ಮಾತನಾಡುತ್ತೇನೆ. ಯಾಕೆಂದ್ರೆ ಇದು ಎಷ್ಟು ಹೇಳಿದ್ರು ಮಾಡಿದ್ರು ಕೆಲವರಿಗೆ ಬಲಹೀನತೆ, ಅದರಿಂದ ಹೊರ ಬರುವುದಿಲ್ಲ, ಮಾತನ್ನ ಕೇಳುವುದಿಲ್ಲ. ಆದ್ರಿಂದ ಪೌಲನು ಲೋಕದ ರೀತಿಯಾಗಿ ಮಾತನಾಡಿ ಮೆಚ್ಚಿಸ್ತಾ ಇದ್ದಾನೆ. ಇದು ಕೂಡ ಅನೇಕರನ್ನು ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೇವರು ನನ್ನ ಮುಖಾಂತರ ಎಚ್ಚರಿಸ್ತಾ ಇದ್ದಾರೆ. ಅಧರ್ಮ ಮಾಡುವುದಕ್ಕಾಗಿ ನಿಮ್ಮ ಅಂಗಗಳನ್ನು ಬಂಡುತನಕ್ಕೂ ಅಧರ್ಮಕ್ಕೂ ದಾಸರನ್ನಾಗಿ ಒಪ್ಪಿಸಿಕೊಟ್ಟಂತೆಯೇ ಈಗ ಪರಿಶುದ್ಧರಾಗುವುದಕ್ಕಾಗಿಯೂ ನಿಮ್ಮ ಅಂಗಗಳನ್ನು ನೀತಿಗೆ ದಾಸರಾಗಿ ಒಪ್ಪಿಸಿಕೊಡಿರಿ. ಯಾವ ರೀತಿ ಹಿಂದೆ ಬೇಡದ ಲೋಕದ ವಿಷಯ, ಸೈತಾನ ವಿಷಯಕ್ಕೂ, ಶರೀರ ಸಂಬಂಧದ ವ್ಯಭಿಚಾರ ವಿಷಯಕ್ಕೂ ನಮ್ಮ ಇಷ್ಟ ಬಂದಾಗೆ ನಾವು ನಮ್ಮ ಶರೀರಗಳನ್ನು ಒಪ್ಪಿಸಿಕೊಟ್ಟಿದ್ದೇವೆಯೋ ಹಾಗೆ ಈಗ ದೀಕ್ಷಾಸ್ನಾನವನ್ನು ಪಡೆದ ಮೇಲೆ ಒಂದು ವೇಳೆ ಪಡೆಯದೆ ಹೋದರೆ ಯಾರಾದರೂ ಕೇಳುತ್ತಿರುವುದಾದರೆ ಪ್ರತಿಯೊಂದು ಮಾನವ ಜನಾಂಗ ಆ ರೀತಿ ಕೆಟ್ಟ ಕೆಲಸಕ್ಕೆ ಸಂಪೂರ್ಣವಾಗಿ ನಮ್ಮ ಶರೀರವನ್ನು ಹೇಗೆ ಒಪ್ಪಿಸಿಕೊಟ್ಟಿದ್ದೇವೆಯೋ ಹಾಗೆ ಈಗ ಈ ವಾಕ್ಯವನ್ನ ಕೇಳಿದ ಮೇಲೆ ಕೇಳುತ್ತಾ ಇರುವಾಗ ಸಂಪೂರ್ಣ ಇದು ನನ್ನ ಶರೀರವಲ್ಲ, ಇದು ದೇವರ ಶರೀರ, ನಾನು ಪರಿಶುದ್ಧರಾಗಬೇಕು, ಶಿಕ್ಷೆಯನ್ನು ಅನುಭವಿಸಬಾರದು ಎಂಬುದಾಗಿ ನಾವು ನಮ್ಮ ಶರೀರವನ್ನು ದೇವರಿಗೆ ನಾವು ಒಪ್ಪಿಸಿಕೊಡಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 20ನೇ ವಚನ, ನೀವು ಪಾಪಕ್ಕೆ ದಾಸರಾಗಿದ್ದಾಗ ನೀತಿಯ ಹಂಗಿನವರಾಗಿದ್ದಿಲ್ಲ. ನಾವು ಹಿಂದಿನ ಜೀವಿತದಲ್ಲಿ ಕೆಟ್ಟತನ ಪಾಪಕ್ಕೆ ಇದ್ದಾಗ ನಾವು ನೀತಿ ಎಂಬುದು ನಮಗೆ ಯಾವುದು ಗೊತ್ತೇ ಇತ್ತಿಲ್ಲ, ನಮ್ಮ ಇಷ್ಟ ಪ್ರಕಾರ ಇತ್ತು. ಆದರೆ ಈಗ ಹಾಗಲ್ಲ, ನಾವು ದೇವರಿಗೆ ಒಪ್ಪಿಸಿಕೊಟ್ಟು ಪರಿಶುದ್ಧರಾಗಬೇಕು. ಆದರೆ ನೀವು ಆಗ ಮಾಡಿದ ಕೃತ್ಯಗಳಿಂದ ನಿಮಗುಂಟಾದ ಫಲವೇನು? ಆಗ ಮಾಡಿ ಅನೇಕ ಕಷ್ಟ, ಸಂಕಟ, ದುಃಖ, ಕಣ್ಣೀರು, ಶಾಂತಿ, ಸಮಾಧಾನ ಇಲ್ಲ, ಏನಾದರೂ ಇತ್ತೋ ಇಲ್ಲ. ಆದರೆ ಇನ್ನು ಮುಂದೆ ದೀಕ್ಷಾಸ್ನಾನವನ್ನು ಪಡೆದುಕೊಂಡ ಮೇಲೆ ಅಥವಾ ಪಡೆಯದಿದ್ದರೆ ದೇವರ ವಾಕ್ಯವನ್ನು ನಾವು ತಿಳಿತಾ ಇರುವಾಗ ಮತ್ತೆ ನಾವು ಏನಾಗಿದೆ, ನೀತಿವಂತರಾಗಿ ಜೀವಿಸುವಾಗ ನಮಗೆ ಒಳ್ಳೆಯ ಫಲವೇ ಬರಬಹುದು, ಬರುತ್ತದೆ. ಈಗ ಅವುಗಳ ವಿಷಯದಲ್ಲಿ ನಿಮಗೆ ನಾಚಿಕೆಯುಂಟಷ್ಟೇ. ನೋಡಿ, ದೇವರ ಆಶೀರ್ವಾದ ಬಂದ ಮೇಲೆ, ದೇವರ ಆತ್ಮ ಅವರಲ್ಲಿ ನೆಲೆಸಿದ ಮೇಲೆ, ಅದಕ್ಕೆ ವಿಧೇಯರಾಗಿ ಜೀವಿಸಿದ ಮೇಲೆ, ಪವಿತ್ರ ಆತ್ಮ ವರವನ್ನು ಪಡ್ಕೊಂಡ ಮೇಲೆ ಹಿಂದಿನ ವಿಚಾರಗಳನ್ನ ಯೋಚನೆ ಮಾಡಿ ನಾಚಿಕೆಯಾಗ್ತದೆ ಅಂತವರಿಗೆ, ಅಯ್ಯೋ ನಾನು ಈ ರೀತಿ ಮಾಡಿಬಿಟ್ಟನಲ್ಲಪ್ಪ ಥೂ ಎಂಬುದಾಗಿ. ನನ್ನ ಸಹೋದರ ಸಹೋದರಿಯರೇ, ಇವತ್ತು ನನ್ನ ಜೀವಿತದಲ್ಲಿ ಕೂಡ ಹಿಂದೆ ಮಾಡಿದಂಥ ಅಕ್ರಮ ಅನಾಚಾರಗಳನ್ನ ನೋಡಿ ನನಗೆ ಕೂಡ ಇವತ್ತು ಥೂ ಎಂಬ ನಾಚಿಕೆ ಆಗ್ತದೆ. ನನ್ನಷ್ಟಕ್ಕೆ ನಾನೇ ಮಾತನಾಡಿಕೊಳ್ಳುವನಾಗಿದ್ದೇನೆ, ಬಹಳ ಯೋಚನೆ ಆಗ್ತಾ ಇದ್ದೆ. ಅದೇ ರೀತಿ ಇವತ್ತು ಪ್ರತಿಯೊಬ್ಬರು ದೇವರು ಆರಿಸಿಕೊಂಡವರ ಫಲ ಇದು. ಕಡೆಗೆ ಅವುಗಳಿಂದ ಬರುವುದು ಮರಣವಲ್ಲವೇ? ಹಿಂದಿನ ಜೀವಿತದಿಂದ ಬರುವುದು ಮರಣ. ಅದನ್ನೇ ನಾನು ನನ್ನ ಸಾಕ್ಷಿಯಲ್ಲಿ ಕೂಡ ಹೇಳಿದ್ದು, 3 ಸಲ ಮರಣಕ್ಕೆ ಹೋಗಿದ್ದೆ ಆತ್ಮಹತ್ಯೆಗೆ, ಆದರೆ ದೇವರು ನನ್ನನ್ನು ಒಪ್ಪಿಸಿಕೊಟ್ಟರು ಎಂಬುದಾಗಿ. ಆ ಮರಣ ಪಾಪವು ನನ್ನನ್ನು ಮರಣಕ್ಕೆ ತೆಗೆದುಕೊಂಡು ಹೋಯಿತು. ಈಗಲಾದರೂ ನೀವು ಪಾಪದಿಂದ ಬಿಡುಗಡೆಯನ್ನು ಹೊಂದಿ ದೇವರಿಗೆ ದಾಸರಾದುದರಿಂದ ಪರಿಶುದ್ಧರಾಗುವುದೇ ನಿಮಗೆ ಫಲ. ನೋಡಿ, ದೇವರು ನನ್ನ ಮುಖಾಂತರ ನಿಮಗೆ ಸತ್ಯ ಸುವಾರ್ತೆಯನ್ನು ಮಾರ್ಚ್ 1ರಿಂದ ಕೇಳ್ತಾ ಬರೋರು ಇರಬಹುದು, ಅಥವಾ ಇನ್ನಾದರೂ ಕೇಳಿ ಅದಕ್ಕೆ ವಿಧೇಯರಾಗುವುದು ಬಹಳ ಒಳ್ಳೆಯದು. ಅದುವೇ ಪರಿಶುದ್ಧಕ್ಕೆ ತಗೊಂಡು ಹೋಗುವುದು, ದೇವರು ನಮ್ಮನ್ನು ಪಾಪದಿಂದ ಬಿಡುಗಡೆಗೊಳಿಸುವಂಥದ್ದು ಇದುವೇ ಪರಿಶುದ್ಧತೆ. ಕಡೆಗೆ ದೊರೆಯುವುದು ನಿತ್ಯ ಜೀವ. ಕಡೆಗೆಂದರೆ ಸಾಯುವ ಒಡೆಗೆ ದೇವರ ವಾಕ್ಯವನ್ನ ಕೇಳಿ ನಾವು ಪರಿಶುದ್ಧರಾಗಿ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಮಾತ್ರ ಕಡೆಗೆ ದೊರೆಯುವಂಥದ್ದು ನಿತ್ಯ ಜೀವ, ಅಂದರೆ ಪರಲೋಕದ ಭಾಗ್ಯ. ಇಲ್ಲದಿದ್ದರೆ ಖಂಡಿತವಾಗಿ ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಎಷ್ಟೇ ದಾನ ಧರ್ಮ ಮಾಡಿದ್ರು, ಏನೇ ಮಾಡಿದ್ರು ದೇವರ ವಾಕ್ಯಕ್ಕೆ ವಿಧೇಯರಾಗದ ಹೋದ್ರೆ ಖಂಡಿತವಾಗಿ ನಾವು ಪರಲೋಕದ ಕಡೆಗೆ ಯೋಚನೆ ಮಾಡುವುದೇ ವ್ಯರ್ಥವಾಗಿದೆ. 23. ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ. ಖಂಡಿತವಾಗಿ ಹಿಂದಿನ ಜೀವಿತ 10 ದಶಾಜ್ಞೆಗಳು ಮತ್ತು ಆದಿಕಾಂಡದಿಂದ ಪ್ರಕಟಣೆ ಗ್ರಂಥವರೆಗೆ ಓದುವಾಗಲಿ ಪ್ರತಿಯೊಂದು ಪಾಪವು ನಮಗೆ ತಿಳಿಸಲ್ಪಡುತ್ತದೆ. ಅಥವಾ ಈಗ ದೇವರು ಆದುಕೊಂಡ ಸೇವಕರ ಮುಖಾಂತರ ಕಠಿಣವಾಗಿ ಬೆಂಕಿ ಚೂರಾಗಿ ಪಾಪವನ್ನ ತೋರಿಸುವವರಾಗಿದ್ದಾರೆ. ಆಗ ಏನಾಗ್ತದೆ, ಅದು ಮರಣಕ್ಕೆ ತಗೊಂಡು ಹೋಗ್ತದೆ. ಆಗ ಖಂಡಿತವಾಗಿ ದೇವರ ವಾಕ್ಯವನ್ನು ಅರಿತುಕೊಂಡು ವಿಧೇಯರಾಗಿ ಜೀವಿಸಿದಾಗ ನಿತ್ಯ ಜೀವ ಖಂಡಿತವಾಗಿ ಮತ್ತೆ ಮತ್ತೆ ಪಾಪಕ್ಕೆ ಹೋದರೆ ಅದು ಮರಣವೇ ಕೊಡ್ತದೆ ಹೊರತು ನಿತ್ಯ ಜೀವವನ್ನು ಕೊಡುವುದಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ದೇವರ ವಾಕ್ಯವನ್ನು ಕೇಳಿದಾಗ ಏನಾಗಬೇಕು, ಬದಲಾಗಬೇಕಾಗಿದೆ. ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ. ನೋಡಿ, ನಾನು ಕೂಡ ಹಿಂದೆ ನಾನಾ ರೀತಿಯಲ್ಲಿ ಪಾಪ ಮಾಡಿದಾಗ, 3 ಸಲ ಮರಣಕ್ಕೆ ಹೋದಾಗ, ನಾನಾ ರೀತಿ ಶಿಕ್ಷೆಗೆ ಒಳಗಾದಾಗ ಶಾಂತಿ ಸಮಾಧಾನ ಯಾವುದು ಇರಲಿಲ್ಲ.
ಅದರಿಂದ ನನಗೆ ಏನಾಗಿದೆ, ಅಲ್ಲಿ ನಿತ್ಯ ಜೀವ ಇರಲಿಲ್ಲ. ದೇವರು ದರ್ಶನ ಕೊಟ್ಟ ಮೇಲೆ, ಇತರರ ಮೂಲಕ ಸುವಾರ್ತೆ ಸಾರಿದ ಮೇಲೆ, ದೇವರ ವಾಕ್ಯವನ್ನ ಕೇಳಿ ದೇವರಿಗೆ ಒಪ್ಪಿಸಿಕೊಟ್ಟಾಗ, ದೇವರು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದಾಗ ಆಮೇಲೆ ನನಗೆ ನಿತ್ಯ ಜೀವ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರಿಗೆ ಯಾರ ಮೇಲೆ ಪ್ರೀತಿ ಇದೆಯೋ ಅವರಿಗೆ ಸತ್ಯ ಸುವಾರ್ತೆಯನ್ನು ಸಾರಲ್ಪಡ್ತದೆ, ಅವರು ಕೇಳ್ತಾರೆ. ಅದನ್ನ ಕೇಳಿ ಖಂಡಿತವಾಗಿ ಸತ್ಯ ಸುವಾರ್ತೆಯನ್ನು ಯಾರು ಜೀವಿತದಲ್ಲಿ ಅಂಗೀಕರಿಸಿಕೊಳ್ತಾರೋ ಅವರನ್ನು ದೇವರು ಬಿಡುಗಡೆ ಮಾಡ್ತಾ ಇದ್ದಾನೆ. ಅವರಲ್ಲಿ ಪವಿತ್ರಾತ್ಮರು ಬಂದಿದ್ದಾನೆ, ಪವಿತ್ರಾತ್ಮ ವರ ಅವರಲ್ಲಿ ಬರುತ್ತದೆ. ಆಮೇಲೆ ಅವರು ಸತ್ಯ ಸುವಾರ್ತೆ ಎಷ್ಟೇ ಕಠಿಣ ಇದ್ದರೂ ಕೂಡ ಅದರಿಂದ ದೂರ ಹೋಗುವುದಿಲ್ಲ, ಈ ಸುಳ್ಳುಗಾರರನ್ನು ನಂಬುವುದಿಲ್ಲ. ಗ್ರಂಥಗಳನ್ನ ತೆರೆದು ವಾಕ್ಯಗಳನ್ನ ಓದಿ ಅರ್ಥ ಮಾಡಿಕೊಳ್ತಾರೆ. ಒಂದು ವೇಳೆ ಅವರಲ್ಲಿ ನಿತ್ಯ ಜೀವ ಇರುವುದಿಲ್ಲ ಅಂತ ಆದ್ರೆ ಖಂಡಿತವಾಗಿ ಸತ್ಯ ಸುವಾರ್ತೆಯನ್ನು ಯಾರು ಸಾರುವುದಿಲ್ಲವೋ, ಬದಲಾಗಿ ಆ ಸಾರಿದವರನ್ನ ಯಾರು ಸಾರುವುದನ್ನು ಕೇಳುವುದಿಲ್ಲವೋ, ಸಾರುವವರನ್ನು ಯಾರು ದೂಷಣೆ ಮಾಡ್ತಾರೋ ಅವರಲ್ಲಿ ಖಂಡಿತವಾಗಿ ನಿತ್ಯ ಜೀವ ಇಲ್ಲ. ದೇವರ ಒಂದು ಪ್ರೀತಿ ಇತ್ತು, ಆದರೆ ಅದರ ಅವರು ಕಳ್ಕೊಳ್ತಾ ಇದ್ದಾರೆ, ಅವರು ಮರಣದ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ಇದರ ಅರ್ಥ. ಆದ್ರಿಂದ ಯಾರು ಸತ್ಯ ಸುವಾರ್ತೆ ಎಷ್ಟೇ ಕಠಿಣವಾದರೂ ಕೇಳಿ ತಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ಅದರಲ್ಲಿ ಸಂತೋಷಪಟ್ಟು ಬದಲಾಗಿ ಜೀವಿಸ್ತಾರೋ ಅವರ ಮೇಲೆ ದೇವರ ಪ್ರೀತಿ ಇದೆ. ಅವರಿಗೆ ಕ್ರಿಸ್ತ ಯೇಸುವಿನ ಮುಖಾಂತರ, ಅಂದರೆ ಪರಮಾತ್ಮ ಭಗವಂತನಲ್ಲಿರುವ ನಿತ್ಯ ಜೀವ ಅವರಲ್ಲಿ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು. ಇದೇ ಒಂದು ಸಂದೇಶ ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಸಂದೇಶದ ಭಾಗವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ, ಒಳಪಟ್ಟಿದ್ದರೆ ಕ್ಷಮಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ಇಲ್ಲ. ದೇವರು ನೀವೊಬ್ಬರೇ ಘನ ಮಾನ ಮಹಿಮೆ ನೀವೊಬ್ಬರಿಗೆ ಸಲ್ಲಲಿ. ಅವರು ಕೂಡ ಇತರರಿಗೆ ನಿಮ್ಮ ಸಾಕ್ಷಿಗಳಾಗಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸುವಂತೆ ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರ ಎಲ್ಲರ ಮೇಲೆಯೂ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನನ್ನ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರ ಹೇರಳವಾದ ಆಶೀರ್ವಾದ ನಿಮ್ಮೆಲ್ಲರೊಡನೆ ಇರಲಿ.